ಚನ್ನರಾಯಪಟ್ಟಣ ಪುರಸಭೆಯ ನೂತನ ಉಪಾಧ್ಯಕ್ಷರಾಗಿ ಕವಿತಾ ರಾಜು ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದಿನ ಉಪಾಧ್ಯಕ್ಷೆ ರಾಣಿಕೃಷ್ಣ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಪುರಸಭಾ ಸದಸ್ಯೆ ಕವಿತಾ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಕವಿತಾರ ಆಯ್ಕೆ ಅವಿರೋಧ ಎಂದು ಚುನಾವಣಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದ ತಹಶೀಲ್ದಾರ್ ಶಂಕರಪ್ಪ ಘೋಷಣೆ ಮಾಡಿದರು. ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಪುರಸಭೆಯ ಸದಸ್ಯರು, ಮುಖ್ಯಾಧಿಕಾರಿ ಯತೀಶ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದು ನೂತನ ಉಪಾಧ್ಯಕ್ಷೆ ಕವಿತಾ ರಾಜು ಅವರನ್ನು ಅಭಿನಂದಿಸಿದ್ದಾರೆ.
ನಿಮ್ಮ ಆಸೆ
ಬೇಕಣ್ಣ
ಸಪ್ರೇಟ್ ಆಗಿ ಸಪ್ರೇಟ್ ಆಗಿ ಬಾರ ಹಿಂಗೆ ಮಾತಾಡು ಮಾತಾಡ ತೊಂದರೆ ಇಲ್ಲ, ಮಾತಾಡು.
ಹಾಗೂ ಕುಸುಮಕ್ಕನವರಿಗೂ ನಮ್ಮನ್ನು ಗುರುತಿಸಿ ನಮ್ಮ ಜನಾಂಗಕ್ಕೆ ಸ್ಥಾನವನ್ನು ಕೊಟ್ಟಿದ್ದಾರೆ.
ಕೊಡಿಸಿ
ಅವ್ರಿಗೆ ಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನನ್ನ ನಮಸ್ಕಾರ.
ಎಲ್ಲರ ಸದಸ್ಯಗಳ ಸಹ ಒಳ್ಳೆ ಸೇವೆ ಮಾಡ್ಕೊಂಡು
ದಿನದ ಕನಸನ್ನು ನಮ್ಮ ಶಾಸಕರದ ಅದು ಅಭಿವೃದ್ಧಿ ಶಾಸಕರು ಬಾಲಣ್ಣವರು, ಕುಸುಮಕ್ಕ ಬಾಲಣ್ಣವರು ನಮಗೆ ಇವತ್ತಿನ ಆಸೆ, ಅದು ಗಾಣಿಗ ಸಮಾಜದ ಆಸೆನ ನೆರವೇರಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಗಾಣಿಗ ಸಮಾಜ ಸಮಾಜದಲ್ಲಿ ಲೇಡೀಸು ಗೆಲಸ್ ಜನರಲ್ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡು, ಅದರಲ್ಲೂ ಈ ಪುರಸಭೆಗೆ ಪ್ರಥಮ ಬಾರಿಗೆ ಗಾಣಿಗ ಸಮಾಜದ ಮಹಿಳೆನ ಉಪಾಧ್ಯಕ್ಷರು ಮಾಡಿದ್ದು ನಾವು ಇಡೀ ನಮ್ಮ ಗಾಣಿಗರ ಸಮಾಜ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆಗಳು ತಿಳಿಸ್ತೀನಿ. ಹಾಗೂ ಅಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪುರಸಭೆ ಸದಸ್ಯರುಗಳು ಎಲ್ಲರ ಜೊತೆ ಕೈ ಜೋಡಿಸ್ಕೊಂಡು ನಮ್ಮ ಎಮ್ ಎಲ್ ಎ ಸಾಹೇಬರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೋ ಚನ್ನರಾಯಪಟ್ಟಣ ಪೂರ್ತಿ ಟೌನ್ ಭಾಗಕ್ಕೆ ಉತ್ತಮ ಅಭಿವೃದ್ಧಿ ಮಾಡೋಕ್ಕೆ ಇಷ್ಟಪಡ್ತೇನೆ ಸರ್.
ಸ್ಥಾನ ಆ ತೆರವಾದ ನಂತರ ಸಾಮಾನ್ಯ ಮಹಿಳೆ ಒಂದು ಕ್ಷೇತ್ರದಿಂದ ಇವತ್ತು ಶ್ರೀಮತಿ ಕವಿತಾ ರಾಜೂರವರು ಉಪಾಧ್ಯಕ್ಷರಾಗಿ ಎಲ್ಲ ಪುರಸಭಾ ಸದಸ್ಯಗಳ ಸಹಕಾರದಿಂದ ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಚುನಾವಣೆ ಪ್ರಕ್ರಿಯೆಯನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಮಾನ್ಯ ಶಂಕರಪ್ಪ ತಹಶೀಲ್ದಾರ್ ಅವ್ರಿಗೂ ಕೂಡ ಒಂದು ಧನ್ಯವಾದಗಳು. ಪುರಸಭಾಧ್ಯಕ್ಷ ಕವಿತಾ ರಾಜೂರವರು ಒಂದು ಗಾಣಿಗ ಸಮಾಜಕ್ಕೆ ಸೇರಿದವರು, ಹಿಂದುಳಿದ ವರ್ಗದ ಒಂದು ವ್ಯಾಪ್ತಿನಲ್ಲಿ ಅವ್ರಿಗೆ ಒಂದು ಸ್ಥಾನಮಾನವನ್ನು ಕಲ್ಪಿಸಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಈ ಪ್ರಥಮ ಬಾರಿ ಬಹುಶಃ ಒಂದು ಸಮಾಜಕ್ಕೆ ಒಂದು ಸ್ಥಾ ಉಪಾಧ್ಯಕ್ಷ ಸ್ಥಾನ ದಕ್ಕಿರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ. ಏಕೆಂದರೆ ಗಾಣಿಗರ ಬೀದಿ ಶನೇಶ್ವರನನ್ನ ಭಕ್ತಿಪೂರ್ವಕವಾಗಿ ಒಂದು ವಿಧಿವಿಧಾನಗಳಿಂದ ಪುರಾತನ ಕಾಲದಿಂದಲೂ ಕೂಡ ಪೂಜೆಯನ್ನು ನೆರವೇರಿಸ್ಕೊಂಡು ಬಂದಿರತಕ್ಕಂಥ ವಾರ್ಡ್ ವಿಶೇಷವಾಗಿ ಆ ಒಂದು ಸಮಾಜಕ್ಕೆ ಒಂದು ದೊಡ್ಡ ಗೌರವ ಇವತ್ತು ವಿಶೇಷವಾಗಿ ಸಿಕ್ಕಿದೆ. ಅವ್ರಿಗೂ ಕೂಡ ಅಭಿನಂದನೆಗಳು, ಮತ್ತೊಮ್ಮೆ ಇವ್ರಿಗೂ ಅಭಿನಂದನೆಗಳು. ರಾಜು ಕೂಡ ಅವ್ರ ಯಜಮಾನ್ ಆಕ್ಟಿವ್ ಆಗಿ ಸೇವೆ ಮಾಡ್ತಾರೆ. ಆ ಕವಿತಮ್ಮನು ಕೂಡ ಸೌಮ್ಯ ಸ್ವಭಾವದ ಒಬ್ಬ ಹೆಣ್ಣುಮಗಳು, ಒಳ್ಳೆಯ ನಡವಳಿಕೆಗಳನ್ನ ಇಟ್ಕೊಂಡು ಒಳ್ಳೆಯ ಭಾವನೆಗಳನ್ನ ಇಟ್ಕೊಂಡು ಎಲ್ಲರ ಜೊತೆ ಸ್ನೇಹಿಮಯಿಗಳಾಗಿದ್ದಾರೆ. ಆ ವಾರ್ಡ್ನಲ್ಲೂ ಕೂಡ ಒಳ್ಳೆ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಇನ್ನು ವಾರ್ಡಿಗೆ ಸೀಮಿತವಾಗಿಲ್ಲ, ಎಲ್ಲ ವಾರ್ಡ್ಗಳ ಜವಾಬ್ದಾರಿಯೂ ಕೂಡ ಮಾನ್ಯ ಅಧ್ಯಕ್ಷರ ಜೊತೆ ಅವ್ರದ್ದು ಜವಾಬ್ದಾರಿ ಇದೆ. ಸ್ವಚ್ಛತೆ, ಆ ದೃಷ್ಟಿನಲ್ಲಿ ಕುಡಿಯ ನೀರು, ಲೈಟ್ ವ್ಯವಸ್ಥೆ, ಹೌದು ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಮೋ ಮೋಹನ್ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಉತ್ತಮ ಸೇವೆಯನ್ನ ಮಾಡಲಿ ಅಂತ ನಾನು ಕ್ಷೇತ್ರ ಶಾಸಕನಾಗಿ ವಿಶೇಷವಾಗಿ ಶುಭ ಹಾರೈಸ್ತೇನೆ.